ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರ್ಡಿಗೇಂದ್ರ.
ಜೂನ್ ಆರು ಎರಡ್ ಸಾವಿರದ ಇಪ್ಪತ್ತೈದರಂದು ಪರಿಸರ ಸಂರಕ್ಷಣೆಗಾಗಿ ಜನರಲ್ಲಿ ಜಾಗೃತಿ ಮೂಡಿಸಲು ಪರ್ಯಾಯ ಜಾಗೃತಿ ವೈದಿಕ ಬನ್ನೂರು ಅಧ್ಯಕ್ಷ ಮಹೇಂದ್ರ ಸಿಂಗ್ ರಾಜ್ ಪುರೋಹಿತ್ ಕಾಳಪ್ಪ ನೇತೃತ್ವದಲ್ಲಿ ನವಕೀಸ್ ಶೈಕ್ಷಣಿಕ ಕೇಂದ್ರದ ವಿದ್ಯಾರ್ಥಿಗಳ ಸಹಾಯದಿಂದ ರ‍್ಯಾಲಿ ನಡೆಸಲಾಯಿತು. mysuru ಅರಮನೆ ಆವರಣದಲ್ಲಿರುವ ಆಂಜನೇಯ ಸ್ವಾಮಿ ದೇವಾಲಯದ ಮುಂದೆ ವಿದ್ಯಾರ್ಥಿಗಳು ಪರಿಸರ ಸಂರಕ್ಷಣೆ ಕುರಿತು ನಾಟಕ ಪ್ರದರ್ಶಿಸಿದರು. ನಂತರ ಕಾಳಪ್ಪ ರ್ಯಾಲಿಗೆ ಚಾಲನೆ ನೀಡಿದರು. ರ್ಯಾಲಿಯು ಗಾಂಧಿ ಚೌಕ್, ಸಯಾಜಿರಾವ್ ಮಾರ್ಗ, ಕೆಆರ್ ವೃತ್ತ, ದೇವರಾಜ ಅರಸ್ ಮಾರ್ಗದ ಮೂಲಕ ಹಾದು ಹಳೆಯ ಜಿಲ್ಲಾಧಿಕಾರಿ ಕಚೇರಿ ತಲುಪಿ ಮುಕ್ತಾಯಗೊಂಡಿತು. ಈ ಸಂದರ್ಭದಲ್ಲಿ ಪ್ರಾಂಶುಪಾಲರಾದ ತಾರಕೇಶ್ವರಿ, ಆಡಳಿತಾಧಿಕಾರಿ ಮಹೇಶ್, ಶುಭಾ, ಭವ್ಯ, ಅನೂಪ, ಗಣಪತಿ ಸಿಂಗ್ ದಹಿಯಾ, ಅಮರಾರಾಮ್ ಸಿರ್ವಿ ಮತ್ತು ಹೆಚ್ಚಿನ ಸಂಖ್ಯೆಯ ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು.
Pollution, against plastic, against all things that poison our earth. This rally is not about walking the road, it's about walking the talk. It's about, it's about showing the real change that begins in our hearts, our home, and our habits. Every wrapper we don't throw, every plastic we say no to, every tree we protect is a promise to our planet. Let's remind ourselves, the earth doesn't need us, we need the earth. But before I begin this meaningful journey, I uh, give a special thanks to Principal Ma'am for uh, believing in uh, student-led change. Your guidance turns our ideas into actions and our passion into purpose.
ನಮಸ್ತೆ, ನಾನು ತಾರಕೇಶ್ವರಿ, ನವಕೀಸ್ Education Centre C B S E school principal. ಇವತ್ತು ನಮ್ಮ ಮಕ್ಕಳು ಸೆವೆಂತ್ ಅಂಡ್ ಏತ್ ಸ್ಟ್ಯಾಂಡರ್ಡ್ ಮಕ್ಕಳನ್ನ ವಾಕಥಾನ್ ರ್ಯಾಲಿ ಕರ್ಕೊಂಬಂದಿದ್ದೀವಿ. ಪರಿಸರ ದಿನಾಚರಣೆ ಅಂಗವಾಗಿ ಇವತ್ತು ಮಕ್ಕಳಿಗೆ ಅದರ ಮನಸ್ಸಿನಲ್ಲಿ ಪರಿಸರನ ಕಾಪಾಡಬೇಕು, ಸಂರಕ್ಷಿಸಬೇಕು ಅನ್ನೋ ಅಂಗವಾಗಿ ನಾವು ಇವತ್ತು ಕರ್ಕೊಂಬಂದಿದ್ದೀವಿ. ಇವರು ನಮ್ಮ ಫ್ಯೂಚರ್ ಸಿಟಿಸನ್, ಮುಂದಿನ ಪೀಳಿಗೆ. ಇವರಿಗೆ ಮನಸ್ಸಿನಲ್ಲಿ ನಾವು ಇದನ್ನ ಕಾಪಾಡಬೇಕು ಅನ್ನೋದು ಬರಬೇಕು, ಅವ್ರ ಮುಂದಿನ ಜನಾಂಗಕ್ಕೂ ಕೂಡ ಇದನ್ನ ಕಾಪಾಡಿ ಕೊಡಬೇಕು ಅನ್ನೋದು ಬರಬೇಕು. ಅದಕ್ಕೋಸ್ಕರ ಇದನ್ನ ಬರೀ ಒಂದು ವ್ಯಕ್ತಿ, ಒಂದು ಕುಟುಂಬ, ಒಂದು ಸಮೂಹ ಇವ್ರು ಮಾತ್ರ ಮಾಡಿದ್ರೆ ಸಾರಲ್ಲ, ಇದು ಶೇರ್ಡ್ ರೆಸ್ಪಾನ್ಸಿಬಿಲಿಟಿ, ಎಲ್ಲ ಸೇರಿ ಮಾಡಿದ್ರೇನೆ ಇದಾಗೋದು. ಆದ್ರಿಂದ ಮಕ್ಕಳಿಗೋಸ್ಕರ ಇವತ್ತು ಕರ್ಕೊಂಬಂದಿದ್ದೀವಿ. ಇದರಲ್ಲಿ ಮಕ್ಕಳು ಏನ್ ಮಾಡ್ಬೋದು? ಮಕ್ಕಳು ರಿಯೂಸಬಲ್ ಬ್ಯಾಗ್ಸ್, ರಿಯೂಸಬಲ್ ಬಾಟಲ್, ಮತ್ತೆ ಪ್ರತಿ ಮಗು ಒಂದೊಂದು ಮರ ನೆಟ್ರೆ ನಮ್ಮ mysuru ಡಿಸ್ಟ್ರಿಕ್ಟ್ ಅಲ್ಲಿ ಎಷ್ಟೋ ಸ ಇದರಲ್ಲಿ ಇಂಪ್ಯಾಕ್ಟ್ ಆಗುತ್ತೆ. ದೊಡ್ಡ ಇದಲ್ಲ, ಬಟ್ ಸಣ್ಣ ಸಣ್ಣ ಕೆಲಸ ಕೂಡ ಒಂದು ದೊಡ್ಡ ಇಂಪ್ಯಾಕ್ಟ್ ಆಗುತ್ತೆ. ನಮ್ಮ ಎಜುಕೇಟರ್ಸ್, ಟೀಚರ್ಸ್ ಏನ್ ಮಾಡ್ಬೋದು? ನಮ್ಮ ಲೆಸನ್ಗಳಲ್ಲೇ ಇವಾಗ ಇಂಪ್ಯಾಕ್ಟ್ ಇಂಟಿಗ್ರೇಟ್ ಆಗ್ಬಿಟ್ಟಿದೆ ಸಿ ಬಿ ಎಸ್ ಸಿನಲ್ಲಿ S D G goals, United Nations ಇದೆಲ್ಲಾನು ಇದೆಲ್ಲ ಆಗಿರೋದ್ರಿಂದ ಆಗ್ಲೇ ಮಾಡ್ತಾ ಇದ್ದಾರೆ. ಬಟ್ ನಾವು eco club, composting, club activity, green days ಇದನ್ನೆಲ್ಲ ಮಾಡಿ ಮಕ್ಕಳಿಗೆ ಹೆಲ್ತಿ ವೀಕ್ ಈ ರೀತಿ ಎಲ್ಲ ನಾವು ಇಂಪ್ಲಿಮೆಂಟ್ ಮಾಡಿದ್ದೀವಿ. ನಾವು ಪೇರೆಂಟ್ಸ್ ಏನ್ ಮಾಡ್ಬೋದು? Parents government vehicles, public transport use ಮಾಡಿದ್ರೆ ಸುಲಭ ಆಗುತ್ತೆ. ಕಾರ್ ಪೂಲಿಂಗ್ ಮಾಡಿ ಮಕ್ಕಳಿಗೆ ಇದನ್ನ ಸಂರಕ್ಷಣೆ ಮಾಡೋದು, ಆಮೇಲೆ ಪ್ಲಾಸ್ಟಿಕ್ನ ಅವಾಯ್ಡ್ ಮಾಡಿದ್ರೆ ಬಹಳ ಸುಲಭ ಆಗುತ್ತೆ. ಪ್ರತಿ ವರ್ಷ ಎನ್ವೈರ್ಮೆಂಟ್ ಡೇ ಬಂದು ಬರೀ ಒಂದು ದಿನ ಅಲ್ಲ ಕ್ಯಾಲೆಂಡ್ರಲ್ಲಿ, ಅದು ಒಂದು ಕರೆ. ಅದು ನಮ್ಮ ಕರೆ, ಎನ್ವೈರ್ಮೆಂಟ್ನ ಕಾಪಾಡಿ ಅನ್ನೋ ಒಂದು ಕರೆ. ಬನ್ನಿ, ಎಲ್ಲರೂ ಕೈ ಜೋಡಿಸಿ ಎಲ್ಲರೂ ಕೈ ಜೋಡಿಸಿ ಈ ಎನ್ವೈರ್ಮೆಂಟ್ನ ಚೆನ್ನಾಗಿ ಮಾಡೋಣ. ಪ್ರತಿದಿನ ಎನ್ವೈರ್ಮೆಂಟ್ ಡೇ, ಪರಿಸರ ದಿನಾಚರಣೆ ಆಗಿರಲಿ. Thank you. ನನ್ನ ಹೆಸರು ತಾರಕೇಶ್ವರಿ, ನವಕೀಸ್ education centre C B S E school principal. Thank you.
ನೌಕೀಸ್ education centre ಕಡೆಯಿಂದ ಆ, ಪ್ರತಿ ವರ್ಷ ಮ್, ಪರಿಸರ ಜಾಗೃತಿಯನ್ನು ಇದೇ ಥರ ಮಾಡ್ಕೊಂಡು ಬರ್ತಾ ಇದ್ದಾರೆ. ತುಂಬಾನೇ ಖುಷಿ ಆಗುತ್ತೆ. ಯಾಕೆಂದ್ರೆ ಪರಿಸರದ ಬಗ್ಗೆ ಎಲ್ಲರಿಗೂ ಒಂದು ಮಕ್ಕಳಿಗೆ ಕಾಳಜಿ ಆಗಬೇಕು, ಅವ್ರಿಗೂ ಒಂದು ಮುಂದಿನ ಪೀಳಿಗೆಗೆ ಒಂದು ಉತ್ತಮವಾದ ರೀತಿಯ ಪರಿಸರದ ಬಗ್ಗೆ ಅರಿವು ಮೂಡಿಸೋ ಕಾರ್ಯಕ್ರಮವನ್ನು ಈ ಎಜುಕೇಷನ್ ಸೆಂಟರ್ ಮಾಡ್ಕೊ ಬರ್ತಾ ಇದೆ. ಆ, ಮತ್ತೆ ನಮ್ಮ ತಾರಕೇಶ್ವರಿ ಮೇಡಮ್, ಪ್ರಿನ್ಸಿಪಾಲ್ ಮೇಡಮ್ ಇರ್ಬೋದು, ಸುಮಾ ಮೇಮು, ಮತ್ತೆ ಮಹೇಶ್ ಜಿ, ಅನೂಪ್ ಸರ್ ಎಲ್ಲ ಅಂದ್ರೆ ಈ ಸರಿ ತುಂಬಾನೇ ಒಂದು ವಿಶೇಷವಾಗಿ ಎಲ್ಲರಿಗೂ ಮಕ್ಕಳಿಗೆ ಅವೇರ್ನೆಸ್ ಮಾಡೋ ಮುಖಾಂತರ ಇರ್ಬೋದು, ಇದೇ ಅಂತ ಅಲ್ಲ, ಪ್ರತಿಯೊಂದು ಬೇರೆ ಆ, ಆಟದ ಚಟುವಟಿಕೆಗಳಿರ್ಬೋದು, ಮತ್ತೆ ಪರಿಸರದ ಬಗ್ಗೆ ಮಾಹಿತಿಗಳು ಹೇಳೋದಿರ್ಬೋದು. ಇವತ್ತು ಜಾಥಾ ಇಟ್ಕೊಂಡಿದ್ದಾರೆ ನಮ್ಮ ಕೋಟೆ ಆಂಜನೇಯ ಸ್ವಾಮಿ ದೇವಸ್ಥಾನದಿಂದ ಮತ್ತೆ ನಮ್ಮ ಹಳೆ ಡಿ ಸಿ ಆಫೀಸ್ವರೆಗೆ ಮಕ್ಕಳ ಜಾಥಾವನ್ನು ಒಂದು ಅವೇರ್ನೆಸ್ ಮೂಡುವ ಮುಖಾಂತರ ಮತ್ತೆ ಒಂದು ನಾಟಕದ ರು- ರೀತಿ ಅವರಿಗೆ ಎಲ್ಲರಿಗೂ ಒಂದು ಸಂದೇಶ ತಿಳಿಸುವ ಮೂಲಕ ಈ ಒಂದು ಜಾಥಾ ಇಟ್ಕೊಂಡಿದ್ದಾರೆ. ಆ, ಮತ್ತೆ ಈ ಒಂದು ಕಾರ್ಯಕ್ರಮದಲ್ಲಿ ಎಲ್ಲರೂ ಕೈ ಜೋಡಿಸಿದ್ದಾರೆ, ಅವ್ರಿಗೂ ನಾನು ಈ ಒಂದು ಸಂದರ್ಭದಲ್ಲಿ ಹೇಳ್ತೀನಿ. ಮತ್ತೆ ನಮ್ಮ ಡಿ ಸಿ ಸಾಹೇಬ್, ಈ ನಮ್ಮ ಕಮಿಷನರ್ ಸಾಹೇಬರು ಬರ್ತಾ ಇದ್ದಾರೆ, ಮುಂದೆ ಜಾಯ್ನ್ ಆಗ್ತೀನಿ ಅಂತ ಹೇಳಿದ್ದಾರೆ. ಅವ್ರಿಗೂ ಕೂಡ ನಾನು ಈ ಒಂದು ಸಂದರ್ಭದಲ್ಲಿ ಆ, ಆ, ಧನ್ಯವಾದ ಅರ್ಪಿಸ್ತಾ ಇದ್ದೀನಿ. ಈ ಒಂದು ಕಾರ್ಯಕ್ರಮದಲ್ಲಿ ಅಷ್ಟೇ ಹಸಿರು ಮ- ಅಂದ್ರೆ ನಮ್ಮ ಪ್ರಕೃತಿ ನೋಡಿ, ಕರೋನಾ ಟೈಮಲ್ಲಿ ನಮಗೆ ಎಷ್ಟು ಇದಾಯ್ತು, ನಮಗೆ ಆಕ್ಸಿಜನ್ ಇರಲಿಲ್ಲ, ಪ್ರತಿಯೊಂದು ಎಷ್ಟು ನಿಮ್ಗೆಲ್ಲ ನೋಡಿರುವಂತ ಸಂಗತಿ ಮೂರು ವರ್ಷದ ಮುಂಚೆ ನಿಮ್ಗೆಲ್ಲ ಗೊತ್ತಿದೆ, ಏನೇನು ನಮಗೆ ಕಾರಣಾಂತರ ಏನೇನು ನಮ್ಗೆಲ್ಲ ಇದಾಗಿದೆ ಅನ್ನೋದೆಲ್ಲ ತಮ್ಗೆಲ್ಲ ಗೊತ್ತು. ಅದಕ್ಕೆ ನಮ್ಮ ಆ, ನಮ್ಮ ಪ್ರಿನ್ಸ್ ಪ್ರಿನ್ಸಿಪಾಲ್ ಅವ್ರು ಹೇಳ್ದಂಗೆ ಮನೆ ಹತ್ರ ಒಂದೊಂದು ಗಿಡ ನೆಡಿ, ಮತ್ತೆ ನಮ್ಮ ಪ್ರಕೃತಿ ಉಳಿಸಿ. ಇವತ್ತು ನಾವು ಗಿಡ ನೆಟ್ರೆ ಒಂದು ಪ್ರಕೃತಿಯಲ್ಲಿ ಮನುಷ್ಯರಿದ್ರೆ ಅಕಸ್ಮಾತ್ ಅವರು ಜೀವಂತವಾಗಿ ಇರೋದು ಇಷ್ಟು ವರ್ಷ ಅಂತ ಆಯುಸ್ ಅಂತ ಇರ್ತದೆ. ಆ, ಅದು ಗಿಡ ನೆಟ್ಟು ಅದನ್ನ ಬೆಳೆದು ಅಂಬರವಾಗಿ ಇದ್ದಾಗ ಅದು ಇರೋವರೆಗೂ ಶಾಶ್ವತವಾಗಿ ಒಂದು ನೆನಪಾಗಿ ಉಳ್ಕೊಳ್ಳುತ್ತೆ ಅಂತ ನಾನು ಇದೊಂದು ಸಂದರ್ಭದಲ್ಲಿ ಹೇಳ್ತಾ, ನಾನು ಬನ್ನೂರಿನ ಪರಿಸರ ಜಾಗೃತಿ ವೇದಿಕೆ ಅಧ್ಯಕ್ಷ ಮಹೇಂದರ್ ಸಿಂಗ್ ಕಾಳಪ್ಪ. ಜೈ ಹಿಂದ್, ಜೈ KARNATAKA ಮಾತೆ.
ಓಕೆ ಬಿಡಿ.
ಹಸಿರೇ ಹಸಿರೇ ಹಸಿರೇ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.